ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸದ್ಗುರುಗಳವರ ದಿವ್ಯಡಿದಾವರಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಆರಾಧ್ಯ ದೈವ ಶ್ರೀಮದ್ ಜಗದ್ಗುರು ಶಿವಾನಂದ ಮಹಾಶಿವಯೋಗೇಶ್ವರರ ಶ್ರೀಮದ್ ಜಗದ್ಗುರು ಸಿದ್ಧಾರೂಢಜ್ಜನವರ ಶ್ರೀಚರಣಗಳಲ್ಲಿ ಶರಣೆಂದು ಬಸವಾದಿ ಪ್ರಮಥರ ಶ್ರೀಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ, ಕಾರ್ಯಕ್ರಮಕ್ಕೆ ಕಾರಣೀಭೂತಳಾಗಿರುವ ಆದಿಶಕ್ತಿ ಜಗನ್ಮಾತಾ ಮಹಾಲಕ್ಷ್ಮಿಯ ದಿವ್ಯ ಹಿಡಿದವರುಗಳಲ್ಲಿ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ, ಮಹಾಲಕ್ಷ್ಮಿ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ಒಂದು ಸತ್ಸಂಗ ಸಮ್ಮೇಳನದ ದಿವ್ಯ ಸಾನ್ನಿಧ್ಯದಲ್ಲಿ ಎರಡನೇ ದಿವಸದ ಸತ್ಸಂಗ ಸಮ್ಮೇಳನ, ಈ ಪುಣ್ಯಮಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪರಮ ಪೂಜ್ಯರು, ವಯೋವೃದ್ಧರು, ಜ್ಞಾನವೃದ್ಧರು ಹಾಗೂ ಮಹಾನ್ ವಿದ್ಯಾವಂತರು, ಸಾಧಕರ ಹಿತಚಿಂತಕರು, ಯಾರಾದರೂ ಇಂದಿನ ದಿನಮಾನದೊಳಗ ನಾಲ್ಕು ಮಾತುಗಳನ್ನ, ಸತ್ಯದ ಮಾತುಗಳನ್ನ, ವೇದಾಂತದ ಮಾತುಗಳನ್ನ ಮಾತನಾಡ್ತಾರ ಅಂತಂದ್ರ ಅದು ಯಾರ ಆಶೀರ್ವಾದ ಅಂತಂದ್ರ ಪರಮ ಪೂಜ್ಯ ಮಾಲಿಂಗ್ಪುರದ ಸಹಜಾನಂದಪ್ಪಗಳವರ ಒಂದು ಆಶೀರ್ವಾದ ಅಂತಕ್ಕಂಥದ್ದು. ಬಹಳ ವಿದ್ಯಾವಂತರು, ಸಾಧಕರ, ಹಿತಚಿಂತಕರು ಅಂತ ಪೂಜ್ಯರ ಶ್ರೀಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ, ಈ ಭಾಗದೊಳಗ ತಮ್ಮೆಲ್ಲರಿಗೂ ಒಂದು ಸಂಘಟನಾ ಸಾಮರ್ಥ್ಯವನ್ನು ಕೊಟ್ಟು ತಮ್ಮೆಲ್ಲರಿಗೂ ಒಂದು ಶಕ್ತಿಯನ್ನು ನೀಡ್ತಕ್ಕಂಥ ಸುನದಳ್ಳಿಯ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮಿಗಳವರ ದಿವ್ಯ ಹಿಡಿದವರುಗಳಲ್ಲಿ ಶರಣೆಂದು. ಈಗೊಬ್ರು ಹೇಳ್ತಿದ್ರು ಹಿರಿಯರು, ಜಗತ್ತಿನೊಳಗೆ ಎಷ್ಟು ಮಂದಿ ಮಹಾತ್ಮರದಾರ, ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದು ನಮ್ಮ ಮನೆಗೆ ಪಾದಾರ್ಪಣೆ ಮಾಡಿ ನಮ್ಮೂರಿಗೆ ಅವ್ರನ್ನ ದರ್ಶನ ಮಾಡಿಕೊಟ್ಟವ್ರು ಯಾರು ಅಂದ್ರೆ ನಮ್ಮ ಕೋಲೂರಿನ ಪರಮ ಪೂಜ್ಯ ಶಾಂತಾನಂದ ಸ್ವಾಮಿಗಳು ಅಂತ ಮಾತನಾಡ್ತಿದ್ರು. ಅವ್ರಿಗೆ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ, ಈ ಒಂದು ಪುಣ್ಯ ಗ್ರಾಮದಲ್ಲಿ ಮೊದಲಿಗೆ ಹಿರಿಯರ ಗುರುಗಳಾಗಿರ್ತಕ್ಕಂಥ ಅವಧೂತರು, ಜ್ಞಾನಿಗಳು, ಆಜನ್ಮ ಭೀಷ್ಮಚಾರಿಗಳಾಗಿರ್ತಕ್ಕಂಥ ನಮ್ಮ ಜಾಲಿಕಟ್ಟಿಯ ಪರಮ ಪೂಜ್ಯ ಬಸವರಾಜಪ್ಪಂಗಳವರು ಇಲ್ಲಿ ಬಂದು ಪಾದಾರ್ಪಣೆಯನ್ನು ಮಾಡಿ ತಮ್ಮೆಲ್ಲರಿಗೂ ಪುಣ್ಯದ ಕರ್ಮಗಳನ್ನ, ಒಳ್ಳೆ ಕರ್ಮಗಳನ್ನ ಮತ್ತು ದಾನ ಧರ್ಮಗಳನ್ನ ಆಶೀರ್ವದಿಸಿರ್ತಕ್ಕಂಥ ಅವರ ಯಾವ ಉತ್ತರಾಧಿಕಾರ ಅಧಿಕಾರಿಗಳಾಗಿರ್ತಕ್ಕಂಥ ಅವರು ಸ್ವರೂಪರಾಗಿರುವ ಪರಮ ಪೂಜ್ಯ ಶ್ರೀ ಸದ್ಗುರು ಕೃಷ್ಣಾನಂದ ಮಹಾಸ್ವಾಮಿಗಳವರು ಪೂರ್ಣಾನಂದಾಶ್ರಮ ಜಾಲಿಕಟ್ಟಿ ಇವರಿಗೂ ಅನಂತ ವಂದನೆ, ಅವ್ರ ಪಾದಕ್ಕೆ ಅನಂತ ವಂದನೆಗಳನ್ನು ಸಮರ್ಪಿಸಿ, ಈ ಸದ್ಯ ಪರಮ ಪೂಜ್ಯ ಅಪೌರ ಉತ್ತರಾಧಿಕಾರಿಗಳು ಮರದೇವರಾಗಿರ್ತಕ್ಕಂಥ ಮಾಲಿಂಗ್ಪುರದ ಪೂಜ್ಯರು ಅವರ ಶ್ರೀಚರಣಗಳಲ್ಲಿ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಪುಣ್ಯವನ್ನು ಪಡೆದುಕೊಂಡು ಒಳ್ಳೆಯ ಕರ್ಮಗಳನ್ನು ಮಾಡದೆ ಧನ್ಯರಾಗಬೇಕೆಂದು ಆಗಮಿಸಿರುವ ತಮ್ಮೆಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ಇಂದು ಪ್ರಸ್ತುತವಾದ ವಿಷಯ ಬಹಳ ಮಾರ್ಮಿಕವಾಗಿರ್ತಕ್ಕಂಥದ್ದು. ಶ್ರೀಮನ್ನಿಜಗುಣ ಶಿವಯೋಗಿಗಳು ವಿರಚಿಸಲ್ಪಟ್ಟಿರುವ ಕೈವಲ್ಯ ಪದ್ಧತಿಯ ಮೊದಲನೇ ಒಂದು ಚರಣ ಶಿವಕಾರುಣ್ಯ ಸ್ಥಳದ್ದು. ನಿನ್ನಿನ ದಿವಸ ಅದನ್ನ ಅಪೋರು ತಮ್ಮೆಲ್ಲ ತಿಳಿಸಿಕೊಟ್ಟಿದ್ದಾರ. ನಿನ್ನಿನ ವಿಷಯ ಶ್ರೀ ಗುರು ವಚನದಿಂದ ಶ್ರೀ ಗುರು ವಚನೋಪದೇಶವನಾಲಿಸಿ ದಾಗಳಹುವುದು ನರರಿಗೆ ಮುಕುತಿ ಅಂತ ಹೇಳಿದ್ರು. ಯಾರ ಮಾತುಗಳನ್ನ ಕೇಳಿದ್ರೆ ನಮಗೂ ಸುಖ ಆಗ್ತದ, ಯಾರು ಮಾತುಗಳನ್ನ ಕೇಳಿದ್ರೆ ನಾವು ಧನ್ಯರಾಗ್ತೇವಿ, ಯಾರು ಮಾತುಗಳನ್ನ ಕೇಳಿದ್ರ ಈ ಭವದಿಂದ ಬಿಡುಗಡೆ ಆಗ್ತೇವಿ. ಆಮೇಲೆ ಭವದಿಂದ ಬಿಡುಗಡೆಯಾಗಿ ಮುಕ್ತಿಯನ್ನು ಹೊಂದತಕ್ಕಂಥ ಸಾಮರ್ಥ್ಯ ಯಾವುದ್ರೊಳಗದ ಅಂತಂದ್ರ ಸದ್ಗುರುಗಳ ಉಪದೇಶವನ್ನ ಕೇಳುವುದರಿಂದ, ಆಲಿಸುವುದರಿಂದ, ಅನುಭವಕ್ಕೆ ತಂದುಕೊಂಡು ನಡೆದ್ವಿ ಅಂದ್ರ ನಮಗ ಮುಕ್ತಿ ಆಗ್ತದ, ಮುಕ್ತಿ ಆಗ್ತದ ಅನ್ನೋದನ್ನ ನಿನ್ನಿನ ದಿವಸ ತಿಳಿಸಿದಾರ. ಅಂಥದನ್ನ ಏನು ಉಪದೇಶ ಮಾಡ್ತಾರ? ಆಗಲೇ ಅಂದರ, ತಡ ಮಾಡದೆ ಅಂತ ಹೇಳಿದಾರ. ಆಗಲೇ ಏನು ಅಂತಂದ್ರೆ ಅವುಗಳನ್ನ ಕ್ರಮಗಳನ್ನ ಹಾಕಿ ಕೊಟ್ಟಿದ್ದಾರೆ. ಇವತ್ತಿನ ಪ್ರಸ್ತುತವಾದ ವಿಷಯ ದುರಿತ ಕರ್ಮವನ್ನೊಲ್ಲದಿರೋ ಪುಣ್ಯವನ್ನೇ ಮಾಡು ಅಂತ. ಒಂದು ಮಾಡು, ಒಂದು ಬಿಡು ಅಂತ ಹೇಳಿದ್ರು. ಬಿಡುವುದರಿಂದ ಏನಾಗ್ತದ, ಮಾಡುವುದರಿಂದ ಏನಾಗ್ತದ? ಮಾಡುವುದರಿಂದ ಏನಾಗ್ತದ, ಬಿಡುವುದರಿಂದ ಏನಾಗ್ತದ? ಬಿಡುವುದರಿಂದ ಏನಾಗ್ತದ? ಸುಖ ಆಗ್ತದ. ಸಕಲ ಜೀವಿ ಕೋಟಿಗಳು ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವಿ ರಾಶಿಗಳೆಲ್ಲ ಏನದಾವಲ್ಲ, ಅವೆಲ್ಲ ಏನ್ ಬಯಸ್ತಾ ಇದಾವು ಅಂತಂದ್ರ ಸುಖವನ್ನೇ ಬಯಸ್ತಾ ಇದಾರ. ಸುಖವನ್ನು ಹೊಂದಬೇಕಾದ್ರೆ ಏನ್ ಮಾಡ್ಬೇಕು? ಒಂದನ್ನ ಬಿಡಬೇಕು ಅಂತ ಹೇಳಿದಾರ. ಒಂದನ್ನ ಬಿಡಬೇಕು. ಯಾವುದು ಅಂತಂದ್ರ ದುರಿತ ಕರ್ಮವನ್ನೊಲ್ಲದಿರು, ಕೆಟ್ಟ ಕರ್ಮಗಳನ್ನ ಮಾಡಾಕ್ ಹೋಗಬೇಡ. ಕೆಟ್ಟ ಕರ್ಮಗಳು ಯಾವ್ರಿ? ಕೆಟ್ಟ ಕರ್ಮಗಳು ಯಾವ ಹೇಳಿದ್ರಲ್ಲ, ಕಳುವು ಮಾಡೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಇನ್ನೊಬ್ಬರಿಗೆ ಹಿಂಸೆಯನ್ನ ಕೊಡೋದು ಹೇಳಿದ್ರಲ್ರಿ. ಏನ್ ಮಾಡಿದ್ರು? ಒಂದು ಹಸುರು ಹುಳ ನೀವು ಕಡ್ಡಿ ಮುಳ್ಳು ತಗೊಂಡು ಚುಚ್ಚಿದ್ದಕ್ಕಾಗಿ ಗಲ್ ಶಿಕ್ಷೆ ಅನುಭವಿಸ್ಬೇಕಾಯ್ತು. ನೀವು ಕಬ್ಬಿಗೆ ಎಣ್ಣೆ ಹೊಡಿತೀರಿ, ಗೊಂಜಾಳಕ್ಕೆ ಎಣ್ಣೆ ಹೊಡಿತೀರಿ, ಎಷ್ಟು ಹುಳ ಸಾಯಿ ಹೊಡಿತೀರಿ, ನಿಮಗೆ ಯಾವ ಶಿಕ್ಷೆ ರೀ? ನಿಮಗೆ ಯಾವ ಶಿಕ್ಷೆ?
ಹೌದಿಲ್ರಿ? ಯಾಕದನ್ನ ದೃಷ್ಟಾಂತ ಹೇಳಿದ್ರು ಅಂತಂದ್ರೆ, ಅದನ್ನು ಹೊಡೆಯದಿದ್ರೆ ನಮಗ ಆಹಾರ ಸಿಗುದಿಲ್ಲ, ಆಹಾರ ಸಿಗುದಿಲ್ಲ. ಅದನ್ನ ಹೊಡೆದಿದ್ರೆ ಸಿಗ್ತದ. ಈಗ ನಮಗ್ ಕಷ್ಟ ಪಡಕ್ ಆಗೋದಿಲ್ಲ, ಹೌದಿಲ್ರಿ? ಕಷ್ಟ ಪಡ್ಲಿಕ್ಕೆ ಆಗೋದಿಲ್ಲ. ಮೊದಲು ಎಣ್ಣೆ ಹೊಡೆದು ಗೊಬ್ಬರ ಹಾಕಿ ಬೆಳೆದಾರೇನ್ರಿ? ಅದಕ್ಕೆ ಅವಾಗಿನ ಮಂದಿ ಹೆಂಗದಾರ, ಈಗಿನ ಮಂದಿ ಹೆಂಗದಾರ, ಹೌದಿಲ್ಲ? ಯಾಕಂದ್ರೆ ಎಣ್ಣೆ ಹೊಡೆದು ಹುಳ ಸಾಯಿಸಿ ಅದ್ರ ಮರಗ್ ಹತ್ತೆ ರೋಗ ರೋಗ ಜಾಸ್ತಿ ಆಗ್ಯಾವ ನೋಡ್ರಿ ಮನುಷ್ಯಾಗ. ರೋಗ ಜಾಸ್ತಿ ಆಗ್ಯಾಲ್ಲ. ಮೊದಲಿನ ಮಂದಿಗೆ ರೋಗ ಅದಾವನ್ರಿ. ಈಗ ನಮ್ಮ ಅಪ್ಪ ಅವ್ರ ಮನ್ಯಾಗ ಇಲ್ಲಿ ಈಗ ಅಧ್ಯಕ್ಷರದಾರಲ್ರಿ ಸ್ಕೂಲ್, ಯಾರ ಮನೆ ರೀ? ಹಾ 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 ಗಿರಡ್ಡವ್ರ ಮನ್ಯಾಗ ಅಮ್ಮಗೆ ಎಂಬತ್ತೈದು ವಯಸ್ಸಂತ ಅರ್ಧ ತಾಸು ಕುಂತ್ಕೊಂಡು ದೇವ್ರ ಮುಂದೆ ಜಪ ಮಾಡಿದ್ಲು, ದೇವ್ರ ಪ್ರಾರ್ಥನೆ ಮಾಡಿದ್ಲು. ನಮಗ ಮಾಡಕ್ ಆಗಂಗಿಲ್ಲ, ನಮ್ಮ ಕರ್ಮಗಳ ಬ್ಯಾರೆ. ಯಾಕಂದ್ರೆ ಅವ್ರಿಗೆ ತೃಪ್ತಿ ಅದ, ಒಳ್ಳೆ ಆಹಾರವನ್ನ ಊಟ ಮಾಡಿದಾರ. ಅದಕ್ಕೆ ಇಲ್ಲಿ ಏನಪ್ಪಾ ಅಂದ್ರೆ ಜೀವನದೊಳಗ ಒಳ್ಳೆ ಕರ್ಮಗಳನ್ನ ಮಾಡು ಅಂತ ಹೇಳಿದ್ರು. ಒಳ್ಳೆ ಕರ್ಮಗಳ್ಯಾವು? ಅವಾಗ ಸ್ಕೂಲ್ನೊಳಗೆ ಹೇಳ್ತಿದ್ರು ಸರ್, ಹೋಮ್ವರ್ಕ್ ಕೊಡ್ತಿದ್ರು, ಒಳ್ಳೆ ಕೆಲಸಗಳನ್ನ ಬರ್ಕೊಂಡು ಬರ್ರಿ ಅಂತ ಕಳಿಸ್ತಿದ್ರು. ಈಗ ಏನಿಲ್ರಿ, ಆ ಪುಸ್ತಕದಿಂದ ನಡ ಹೋಗಂಗ್ ಬರ್ಕೊಂಡು ಹೋಗುದ್ರಿ, ಹೌದಿಲ್ರಿ? ಇವನ್ನೆಲ್ಲ ಹೇಳಂಗೇ ಇಲ್ಲ. ಒಳ್ಳೆ ಕೆಲಸಗಳು ಬರ್ಕೊಂಡು ಬಾ ಅಂದ ಕೂಡಲೇ ಏನ್ ಮಾಡ್ತಿದ್ವಿ ನಾವು ಸಣ್ಣರಿದ್ದಾಗ ಅಂದ್ರ, ದಾರಿ ಒಳಗಿನ ಮುಳ್ಳು ಬಿದ್ದಿದ್ದನ್ನ ತೆಗೆದು ಬದಿಗೆ ಹೋಗ್ಬೇಕು, ಇದು ಒಳ್ಳೆ ಕೆಲಸ, ಹೌದಿಲ್ರಿ? ಯಾರನ್ನಾರ ಹೊಡ್ಯಾಕತ್ತಿದ್ರು ಅಂದ್ರ ಅವ್ರನ್ನ ಬಿಡಿಸ್ಕೊಳ್ಳೋದು ಒಳ್ಳೆ ಕೆಲಸ, ಹೌದಿಲ್ರಿ? ಇಷ್ಟು ಸೂಕ್ಷ್ಮ ಅದ. ಈಗ ಒಂದು ಕಡ್ಡಿ ಪಟ್ಟಣ ಅದ, ಒಳ್ಳೆ ಕೆಲಸ ಅನ್ನೋದಕ್ಕೆ, ಒಳ್ಳೆ ಕರ್ಮ ಅನ್ನೋದಕ್ಕೆ ಇಷ್ಟು ಸೂಕ್ಷ್ಮ ಅದ. ಒಂದು ಕಡ್ಡಿ ಪಟ್ಟಿಗೆ ಅದ, ಹೌದಿಲ್ರಿ? ಅದೇ ಕಡ್ಡಿ ಪಟ್ಟಣ ತಗೊಂಡು ದೇವ್ರ ಮುಂದ ಪಣಿತಿರ್ತದ, ಅದಕ್ಕೊಂದಿಷ್ಟು ಎಣ್ಣೆ ಹಾಕಿ ದೀಪ ಹಚ್ಚಿ ಆ ಕಡ್ಡಿ ಪಟ್ಟಣ ತಗೊಂಡು ಕಡ್ಡಿ ಕೊರೆದು ಹಚ್ಚಿದ್ರೆ ಏನಕತ್ರಿ? ಇದು ಒಳ್ಳೆ ಕರ್ಮ ಕೆಟ್ಟ ಕರ್ಮ ರೀ? ಒಳ್ಳೆ ಕರ್ಮ ಆಗ್ತದ. ಅದನ್ನ ಒಂದು ಕಡ್ಡಿ ಪಟ್ಟಣ ತಗೊಂಡು ಹೋಗಿ ಯಾರ್ದಾರ ಗುಡಿಸಲ್ಕ ಯಾರ್ದಾರ ಮನಿಗೆ ಬೆಂಕಿ ಹಚ್ಚಿದ್ರೆ ಏನಕತ್ರಿ? ಕೆಟ್ಟ ಕರ್ಮ. ಅದ ಒಂದು ಕಡ್ಡಿ ಏನ್ ಮಾಡ್ತದ? ಪುಣ್ಯ ತಂದು ಕೊಡ್ತದ. ಅದ ಒಂದು ಕಡ್ಡಿ ಪಾಪವನ್ನು ತಂದು ಕೊಡ್ತದ. ಅದಕ್ಕೆ ನಮ್ಮ ಜೀವನದೊಳಗ ನಾವೇನ್ ಮಾಡ್ಬೇಕಂದ್ರ ಕೆಟ್ಟ ಕರ್ಮಗಳನ್ನ ಮಾಡಕ್ ಹೋಗಬೇಡ. ಕೆಟ್ಟ ಕರ್ಮಗಳು ಯಾವುವು ಅಂದ್ರ ಇನ್ನೊಬ್ಬರಿಗೆ ಹಿಂಸೆ ಕೊಡುದು, ಹೊಡಿದು, ಬಡಿದು, ಕಳುವು, ಸುಲಿಗೆ, ಅತ್ಯಾಚಾರ, ಅನಾಚಾರ ಏನೈತಲ್ಲ, ಇವು ಕೆಟ್ಟ ಕರ್ಮಗಳನ್ನು. ಇವನ್ ಮಾಡಾಕ ಹೋಗಬೇಡ. ಯಾವ ಪಾಪಿನೂ ಸುಖ ಬಯಸ್ತಾನ, ಪುಣ್ಯವಂತನೂ ಸುಖ ಬಯಸ್ತಾನ. ಸುಖ ನಮಗ ಪ್ರಾಪ್ತ ಆಗ್ಬೇಕಾದ್ರೆ ಕೆಟ್ಟ ಕರ್ಮಗಳನ್ನ ಮಾಡಬೇಡ ಅಂತ ಹೇಳಿದ. ಮತ್ತೆ ಕೆಟ್ಟ ಕರ್ಮಗಳನ್ನ ಮಾಡಬೇಡ, ದುರಿತ ಕರ್ಮವನ್ನೊಲ್ಲದಿರು ಹೇಳಿದ್ರ ಅವ್ರು. ಅದನ್ನ ಮಾಡಾಕ್ ಹೋಗ್ಬೇಡ. ಮತ್ತೇನ್ ಮಾಡ್ಬೇಕು? ಪುಣ್ಯವನೇ ಮಾಡು ಅಂತ ಹೇಳಿದ್ರ ಅವ್ರು. ಪುಣ್ಯವನೇ ಮಾಡು. ಪುಣ್ಯ ಹೆಂಗ್ ಮಾಡುದ್ರಿ?
ಪುಣ್ಯ ಅಂತ ಯಾವ್ದಕ್ಕಂತಾರ? ಪುಣ್ಯ ಅಂತ ಯಾವ್ದಕ್ಕಂತಾರ ಅಂದ್ರ ನೀವು ಗಳಿಸಿ ದುಡಿದು ಮಣಿ ಮೇಲ್ ಮಣಿ, ಹೊಲದ ಮೇಲ್ ಹೊಲ, ಮತ್ತ ಬಂಧು ಬಳಗಕ್ಕ ಸಂಪತ್ತು ಕೊಡೋದು, ಅಳಿಯಾಗ ಸಾಕಷ್ಟು ಕೋಟಿಗಟ್ಲೆ ವರದಕ್ಷಿಣೆ ಕೊಡೋದು, ಇದರಿಂದ ಪುಣ್ಯ ಬರ್ತೈತಿ ಪಾಪ ಬರ್ತೈತ್ರಿ? ನಿಮ್ಗ ಗೊತ್ತು. ಹ್ಮ್ ಪಾಪ ಪುಣ್ಯ ಬರ್ತದನ್ರಿ? ಯಾರು ಅಂದಾರ ನಿಮಗ್ ಪುಣ್ಯ ಬರ್ಲಿ ಅಂತ ಅಂದಾರೇನ್ರಿ? ಎಷ್ಟು ಅಳಿಯಾಗ ನೀವು ಲಕ್ಷ ಕಟ್ಲೆ ಹತ್ತು ತೊಲಿಗಟ್ಲೆ ಬಂಗಾರ ಕೊಟ್ರು ನಿನಗ ಪುಣ್ಯ ಬರ್ಲಿಪ್ಪ, ಮಗಳು ಕೊಟ್ಟಿ ಇಷ್ಟು ವರದಕ್ಷಿಣೆ ಕೊಟ್ಟಿ, ಮಣಿ ತುಂಬ ಬಾಂಡೆ, ಆ ಪಡ್ಸಲ್ ತುಂಬೆಲ್ಲ ಸೋಫಾ ಸೆಟ್ ಇವನ್ನೆಲ್ಲ ಕೊಟ್ಟಿ ಪುಣ್ಯ ಬರ್ಲಿ ಅಂತ ಒಂದ್ ದಿವ್ಸರ ಅಳಿಯ ಅಂದಾನನ್ರಿ? ಅಂದಾನನ್ರಿ? ನೋಡ್ರಿ, ಹಂಗ ಮತ್ತಿಷ್ಟೆಲ್ಲ ಕೊಟ್ಟು ಮಂದ್ಯಾಗ ಅವನ ಪಾದ ತೊಳಿಬೇಕ್ರಿ. ಎಂತ ಕರ್ಮ ನೋಡಿದ್, ಏನ್ ಕೆಟ್ಟ ಕರ್ಮ ಒಳ್ಳೆ ಕರ್ಮ ರೀ? ಅದಕ್ಕಿಲ್ಲಿ ಜೀವನದೊಳಗೆ ಏನ್ ಮಾಡ್ಬೇಕಂದ್ರ ಪುಣ್ಯ ಯಾವ್ದಕ್ಕಂತಾರ, ಪುಣ್ಯ ಯಾವುದರಿಂದ ಬರ್ತದ, ಪುಣ್ಯ ಯಾವುದರಿಂದ ಬರ್ತದ ಅಂತಂದ್ರ ಈಗೇನು ಲಕ್ಷ್ಮೀ ದೇವಿಯ ಒಂದು ಜಾತ್ರಾ ನಿಮಿತ್ತವಾಗಿ ಇದು ಧರ್ಮದ ಕಾರ್ಯ, ಪುಣ್ಯದ ಕಾರ್ಯ. ತಾವೆಲ್ಲ ತನೋ ಮನ ಧನದಿಂದ ಮೂರರಿಂದ ಏನು ಸೇವೆ ಸಲ್ಲಿಸ್ತಿರಲ್ಲ ಅದೇ ಪುಣ್ಯದ ಕಾರ್ಯ ಅಂತಕ್ಕಂಥದ್ದು ಅಂತ. ಅದೇ ಪುಣ್ಯ. ಪುಣ್ಯ ಒಂದು ಇತ್ತು ಅಂದ್ರೆ ನಮ್ಮ ಜೀವನದೊಳಗ ಏನೆಲ್ಲವನ್ನ ಸಾಧಿಸ್ಲಿಕ್ಕೆ ಬರ್ತದ. ಏನಾದರೂ ಒಂದು ಅಪಘಾತದೊಳಗ ನಾವು ತಪ್ಪಿಸ್ಕೊಂಡಿವಿ ಅಂದ್ರ ಏನ್ ಊಹೆ ಮಾಡ್ತೀವ್ರಿ ನಾವು? ಏ ನಿನ್ ಟ್ರಿಜರನ್ ದುಡ್ಡು ರಕ್ಷಣೆ ಮಾಡ್ತೇಪ್ಪ ಅಂತಾರೇನ್ರಿ? ನಿನ್ನ ಬಂಧು ಬಳಗ ರಕ್ಷಣೆ ಮಾಡ್ತವ್ರು ಕೊಟ್ಟಿದ್ದಂತಾರೇನು? ಇಲ್ಲ, ನಿನ್ನ ಪುಣ್ಯ ರಕ್ಷಣೆ ಮಾಡಿತು ಅಂತಾರ. ಆಪತ್ತು ಕಾಲದೊಳಗ ನಮ್ಮನ್ನ ರಕ್ಷಣೆ ಮಾಡುವುದು ಯಾವುದಂದ್ರ ಪುಣ್ಯ ಅಂತಕ್ಕಂಥದ್ದು ಅಂತ. ಹೆಂಗ ನಾವು ಯಾತ್ರ ತೀರ್ಥಯಾತ್ರೆ ಮಾಡ್ತೇವಲ್ರಿ, ಇವತ್ತು ಪಂಡರಪುರ ಆಗ್ಲಿ ಶ್ರೀಶೈಲ ಆಗ್ಲಿ ಹೋಗ್ತೇವಿ. ಹೋಗುವಾಗ ನಾವು ಬರಗೈಲಿ ಹೋದ್ವಿ ಅಂದ್ರ ಹಸಿವಾತಂದ್ರ ಏನ್ ಮಾಡೋದ್ರಿ? ಎಲ್ಲಿ ಉಣ್ಣೋದು? ಹಸಿವೆ ಆಗಿ ನಾವು ದುಃಖವನ್ನು ಅನುಭವಿಸ್ಬೇಕಾಗ್ತದ. ಹಂಗ ಯಾತ್ರೆಯ ಒಳಗ ಒಂದಿಷ್ಟು ಚುನುಮರಾಗ್ಲಿ ಉಂಡಾಗ್ಲಿ ಒಂದಿಷ್ಟು ಏನಾದರೂ ಪದಾರ್ಥಗಳನ್ನು ಕಟ್ಕೊಂಡು ಹೋದ್ವಿ ಅಂದ್ರ ಹಸಿವೆಯ ಭಯ ನಮಗಿಲ್ಲ. ಎಲ್ಲಿ ಹಸಿವೆ ಆಗ್ತದ ಅಲ್ಲಿ ತಲೆ ಮೇಲಿರ್ತಕ್ಕಂಥ ಬುತ್ತಿಯನ್ನ ಉಚ್ಕೊಂಡು ಊಟ ಮಾಡ್ತೇವಿ. ಎಲ್ಲೇ? ಯಾತ್ರೆಯೊಳಗ. ಜೀವನ ಅಂತಕ್ಕಂಥದ್ದು ಇದು ಒಂದು ಯಾತ್ರೆ. ಜೀವನ ಅಂತಕ್ಕಂಥದ್ದು ಇದು ಒಂದು ಯಾತ್ರೆ. ಜೀವನ ಅಂದ್ರೆ ಏನ್ರಿ? ಜೀವನ ಅಂದ್ರೆ ಏನು ಅಂತೀರಿ? ಏ ನನ್ನ ಜೀವನನ ಅಲ್ಲಿ ಬಿಡಪ್ಪ ಅಂತೀರಿ. ಹೌದ್ ಬಿಡ ಅವನ ಜೀವ ಅಂತೀರಿ ನೀವು. ಜೀವನ ಅಂದ್ರೆ ಏನು?
ಒಬ್ಬ ಹಿಂಗ ಕೇಳಿದ್ರ, ಜೀವನ ಅಂದ್ರೆ ಏನು ಅಂತ ಅಂದ್ಕೂಡ್ಲೆ ಅವ ಹೇಳಿದಂತ ಹುಡುಗನ್ ಕೇಳಿದಂತ ಒಬ್ರು, ಅವಂದಂತ ರೋಡ್ ಮ್ಯಾ ರೋಡಿನ ಮೇಲೆ ಸಿಕ್ಕಳು ನನ್ನ ನೋಡಿ ನಕ್ಕಳು ನನಗೀಗ ಮೂರು ಮಕ್ಕಳು ಅನ್ನಂತ. ನೋಡ್ರಿ ಹಂಗದ ಜೀವನ ಅಂದ್ರ. ಜೀವನ ಅಂತಂದ್ರೆ ಏನು ಇಲ್ಲಿ ಅಂತಂದ್ರ ನಿಜವಾಗ್ಲೂ ಸ್ವಲ್ಪ ನಾವು ವಿಚಾರ ಮಾಡೋಣ. ಹಂಗ ಜೀವನ ಅಂತಕ್ಕಂಥದ್ದು ಇದು ಒಂದು ಯಾತ್ರ. ಈ ಯಾತ್ರೆಯೊಳಗ ನಾವೇನ್ ಮಾಡ್ಬೇಕಂದ್ರ ಪುಣ್ಯ ಎಂಬುವ ಬುತ್ತಿಯನ್ನ ಕಟ್ಟಬೇಕು. ಪುಣ್ಯ ಎಂಬ ಬುತ್ತಿಯನ್ನ ಕಟ್ಟಿದ್ವಿ ಅಂದ್ರೆ ನಾವು ಸದಾ ಶ್ರೀಮಂತರಾಗ್ತೇವೆ, ಸದಾ ಶ್ರೀಮಂತರಾಗ್ತಾ ಇದ್ದೇವೆ ಅಂತ. ಅದಕ್ಕೆ ಪುಣ್ಯವನ್ನೇ ಮಾಡು ಅಂತ ಯಾರಿಗೆ ಹೇಳ್ಯಾರಂದ್ರ, ಯಾರಿಗೆ ಹೇಳ್ಯಾರ? ಎತ್ತು ಕತ್ತಿ ಎಮ್ಮಿ ಹೇಳಿಲ್ಲ, ಹೊಳಿ ಹಳ್ಳಕ್ಕೆ ಹೇಳಿಲ್ಲ. ಅವು ಸಹಜ ಉಪಕಾರ ಮಾಡ್ತಾವ, ಹೌದಿಲ್ರಿ? ಹೊಳಿಗಳು ಸಹಜ ಹರಿತದಿಲ್ರಿ ನಿಮ್ಗೆ ಇಲ್ಲೇ ಮಗ್ಗಲಿಗೆ. ಎಂಥವನ ಬರ್ಲಿ ಅಲ್ಲಿ ಅದನ್ನು ಪೂಜೆನ ಮಾಡ್ತೇವಿ, ಅಲ್ಲಿ ಹೊಲಸನ್ನ ಮಾಡ್ತೇವಿ, ಯಾಕ ಅನ್ನಂಗಿಲ್ಲ. ಅದು ಯಾರಿಗಾಗಿ? ಪರೋಪಕಾರ, ಪರೋಪಕಾರಕ್ಕಾಗಿ ಹರಿತದ. ಯಾವುದು? ನದಿ ಅನ್ನೋದು. ಆಮೇಲೆ ಗಿಡಗಳದಾವಲ್ಲ, ಮಾವಿನ ಮರ, ತೆಂಗಿನ ಮರ, ಇವೆಲ್ಲ ಅದಾವ. ಅವು ಒಂದು ದಿವಸರ ಕಾಯಿ ಯಾಕೆ ಹರಿತೀರಿ, ಹೂವು ಯಾಕೆ ಹರಿತೀರಿ ಅಂದವನ್ರು. ಯಾರಿಗಾಗಿ? ಪರೋಪಕಾರಕ್ಕಾಗಿ. ಯಾರು ಅವ್ರಿಗೆ ಹೇಳೇ ಇಲ್ಲ. ಹೇಳ್ಯಾರೇನ್ರಿ? ಆಕಳ ಹೊಟ್ಟು ಮೇವು ನಮಗ ಬೇಡಾಗಿರ್ತಕ್ಕಂಥ ಪದಾರ್ಥ ಊಟ ಮಾಡಿ ನಮಗ ಅಮೃತವನ್ನ ಕೊಡ್ತಾರ. ಅವಕ್ ಯಾರು ಹೇಳ್ಯಾರೇನ್ರಿ? ಯಾರು ಹೇಳಿಲ್ಲ. ಅದಕ್ಕಿಲ್ಲಿ ಜೀವನದೊಳಗ ಒಬ್ಬ ಆಧುನಿಕ ಕವಿ ಬೇಡ್ಕೊಂತ ಇದ್ದಾನ. ಏನು ಅಂತಂದ್ರ, ಮರುಜನ್ಮ ನೀಡಿದರೆ ನೀಡು, ಕೋಳಿ ಕಾಗಿ ಆಗಿ ಪುಟ್ಟಿಸು ಅಂತ ಹೇಳಿದ. ಕೋಗಿ ಮತ್ತು ಕೋಳಿ ಏನ್ ಮಾಡ್ತಾವ? ಒಂದು ಅಗಳ ಅನ್ನ ಕಂಡಿತ್ತು ಅಂದ್ರ ಕಾ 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 ಅಂತ ತಿಳ್ಕೊಂಡು ಅನೇಕ ತನ್ನ ಬಳಗವನ್ನ ಕರೆದು ಊಟ ಮಾಡ್ತದ. ಕೋಳಿ ಹಂಚ್ಕೊಂಡು ಊಟ ಮಾಡ್ತದ. ಆಮೇಲೆ ಗಿಡಗಳು ಪರೋಪಕಾರ ಮಾಡ್ತಾವು. ಅದಕ್ಕೆ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರ, ಇವನ್ ಯಾರಿಗೆ ಹೇಳಿದಾರ ಇದನ್ನಂದ್ರ ಮನುಷ್ಯನಿಗೆ ಹೇಳಿದಾರ. ಮನುಷ್ಯನಿಗೆ ಜ್ಞಾನ ಐತಿ ಅಂತ ತಿಳ್ಕೊಂಡು ಮನುಷ್ಯನಿಗೆ ಹೇಳಿದಾರ. ಅದಕ್ಕೆ ಇಲ್ಲೇನು ಅಂದ್ರ ಪುಣ್ಯವನೇ ಮಾಡು. ಅವ್ ಮಾಡದೇ ಇದ್ರ ಇಷ್ಟೆಲ್ಲಾ ವೇದ ಉಪನಿಷತ್ತು ಮಹಾತ್ಮರು ಸಂತರು ಪುಣ್ಯನ ಮಾಡಪ್ಪ, ಕರ್ಮ ಮಾಡಾಕ್ ಹೋಗಬೇಡ, ಕೆಟ್ಟ ಕರ್ಮಗಳನ್ನ ಮಾಡಾಕ್ ಹೋಗಬೇಡ ಅಂತ ಹೇಳಿದ್ರು ಕೂಡ ನಾವು ಮಾಡಲೇ ಇದ್ರ, ಪುಣ್ಯ ಮಾಡದೆ ಇದ್ರ ನಮ್ಗೆ ಏನಂತಾರ ಅಂದ್ರ ಸರ್ವಜ್ಞ ಮೂರ್ತಿ ಹೇಳ್ತಾ ಏನಂದ್ರ, ಉಣ್ಣಿ ಕೆಚ್ಚಲದೊಳಗಿದ್ದು ಉಣ್ಣದಾ ನೊರೆ ಹಾಲು ಪುಣ್ಯವನ ಮಾಡಿ ಉಣಲಲ್ಲದವನಿರುವು ಯವ ಉಣ್ಣಿಗಿಂತೂ ಕರಕಷ್ಟ ಸರ್ವಜ್ಞ ಅಂತ ಹೇಳಿದಾರ ನೋಡ್ರಿ. ಏನು ಉಣ್ಣಿ ಕೆಚ್ಚಲದೊಳಗಿದ್ದು, ಉಣ್ಣಿ ಎಲ್ಲಿರ್ತದ್ರಿ? ಆಕಳ ಎಮ್ಮಿ ಹಾಲೇನ್ ಕೊಡ್ತದಲ್ಲ ಅಲ್ಲೇ ಇರ್ತಾವ. ಹಾಲುಣ್ಣಿ ಅಂತ ಇಂತಿಂತಾವ್ ಇರ್ತಾವ ಹಾಲುಣ್ಣಿ, ಅವು ಔಡುಲ್ ಬೀಜದಂಗಿರ್ತಾವ. ಎಲ್ಲೇ ಹಾಲು ಕೊಡು ಜಗದಾಗ ಇರ್ತಾವ. ಅವು ಹಾಲು ಕುಡಿತಾವೇನ್ ರಕ್ತ ಕುಡಿತಾವ್ರಿ?
ಉಣ್ಣಿ ಬಾಳ ಆಗ್ಯಾವ, ಹಾಲ ಹಿಂಡಿಲ್ಲ, ಉಣ್ಣಿ ಹಾಲು ಕುಡ್ದಾವಂತ ಅಂದಿರೇನ? ಯವ್ವ ನೀವು ಹಿಂಡೋರು ಉಣ್ಣಿ ಹಾಲು ಕುಡ್ದಾವಂತ ಅಂದಿರಿ ನೀವು? ಏನೋ ಹರ್ಕೊಂಡ್ ಕರ ಕುಡ್ದದ ಹಾಲು ಹಿಂಡಿಲ್ಲ ಅಂತ ಹೇಳ್ತೀರಿ. ಅದ್ ಎಂದೂ ಅರುತ್ ಮರುತ ಹಾಲು ಕುಡಿದಿಲ್ಲ. ಅದೇನು ಕುಡಿತದ? ರಕ್ತವನ್ನೇ ಕುಡಿತದ. ಹಂಗ ಮಾನವನಾಗಿರ್ತಕ್ಕಂಥವನು ಪುಣ್ಯವನ್ನ ಮಾಡದೇ ಇದ್ರ ಆ ಉಣ್ಣಿಗಿಂತನೂ ಕರ ಕಷ್ಟ ಅಂತ ಹೇಳಿದಾರ. ಉಣ್ಣಿಗಿಂತನೂ ಕ ಕನಿಷ್ಠ ಅಂತ ತಿಳ್ಕೊಂಡು ಹೇಳಿದಾರ. ಅದಕ್ಕೆ ಮನುಷ್ಯ ಏನ್ ಮಾಡ್ಬೇಕಂದ್ರ ಪುಣ್ಯವನ್ನೇ ಮಾಡಬೇಕು. ಪುಣ್ಯ ಅಂತಂದ್ರ ಇಂಥ ಧರ್ಮದ ಕಾರ್ಯ. ಲಕ್ಷ್ಮಿ ಅಂತಕ್ಕಂಥ ನಮ್ಗೆ ಒಲಿಬೇಕಾದ್ರ, ಲಕ್ಷ್ಮಿ ನಮ್ಗೆ ಪ್ರಾಪ್ತ ಆಗ್ಬೇಕಾದ್ರ, ನೀವು ಲಕ್ಷ್ಮಿ ಜಾತ್ರೆ ಮಾಡಾಕತ್ತೀರಿ ಇಲ್ಲಿ, ಎದ್ರ ಸಂಬಂಧ ರೀ? ಎದ್ರ ಸಂಬಂಧ? ನಿಮಗೇನು ಲಕ್ಷ್ಮಿ ಸಾಕಷ್ಟು ಸಮೃದ್ಧಿ ಅದಾಳ ಬಿಡ್ರಿ, ಸಾಕಷ್ಟು ಸಮೃದ್ಧಿ, ಆ ಎಲ್ಲ ಕಬ್ಬಿನ ನಾಡು, ಸಮೃದ್ಧಿ ಅದ. ಆದ್ರೂ ಅದು ಶಾಶ್ವತವಾಗಿ ಇರಲಿ ಅಂತ ತಿಳ್ಕೊಂಡು ಲಕ್ಷ್ಮಿಯ ಒಂದು ಜಾತ್ರೆಯನ್ನ ಮಾಡೋದು ಯಾವುದಕ್ಕಾಗಿ ಅಂದ್ರೆ ಆಕೆ ಸದಾ ನಮ್ಮ ಮನೆಯೊಳಗಿರ್ಲಿ, ಸದಾ ನಮಗ ಸಮೃದ್ಧಿಯನ್ನು ಕೊಡ್ಲಿ ಅಂತ ತಿಳ್ಕೊಂಡು ನೀವು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಅಂತ. ಅದಕ್ಕೆ ಲಕ್ಷ್ಮಿ ಸದಾ ನಮ್ಮ ಮನೆಯೊಳಗಿರ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಒಂದು ದೃಷ್ಟಾಂತ ಹೇಳ್ತೇನೆ ನೀವು. ನವಲಗುಂದ ನಾಗಲಿಂಗಜ್ಜ ಮೇಲಿಂದ ಮೇಲೆ ಧಾರವಾಡದ ಹತ್ರ ಬೆಟಗೇರಿ ಅಂತದ ಅಲ್ಲಿ ಹೋಗ್ತಿದ್ದ. ಅಲ್ಲಿ ಒಬ್ಬವ ಈಶ್ವರಪ್ಪ ಅಷ್ಟೇಕರ್ ಅಂತ ಇದ್ದ. ಅವನ ಮನಿ ಒಳಗ ಸದಾ ಮಹಾತ್ಮರು ಸಂತರು ಬರ್ತಿದ್ರು. ಯಾರು ಬಂದು ಇಲ್ಲಿ ಒಟ್ಟು ನಮಗ್ ಪ್ರಸಾದ ಬೇಕಂತ ಮಹಾತ್ಮನು, ಏ ಹೋಗಪ್ಪ ಅಲ್ಲಿ ಈಶ್ವರಪ್ಪನ ಮನೆಗಂತ ಕಳಿಸ್ತಿದ್ರು ಜನ ಎಲ್ಲ. ಅಲ್ಲಿ ನಾಗಲಿಂಗಜ್ಜ, ನವಲ್ಗುಂದ ನಾಗಲಿಂಗಜ್ಜ ಹಗಲಲ್ಲೇ ಹೋಗವ ಅಲ್ಲೇ. ಅವ್ ಯಾವಾಗ ಬರ್ತಾರ ಅವ್ರ ಮನ್ಯಾಗ ಸಂತರು ಮಹಾಂತರು ಭಜನಾ ಇದ ನಡೀತಿತ್ತು. ಬಹಳ ಸಂತೋಷಕ್ಕಿತ್ತು. ಯಾರಿಗೆ? ಮಹಾತ್ಮರಿಗೆ. ಮಹಾತ್ಮರು ಸಂತೋಷ ಪಡುವುದು ಯಾವುದಕ್ಕಾಗಿ? ನೀವು ದಕ್ಷಿಣ ಕೊಡುವುದರಿಂದಲ್ಲ, ಪ್ರಸಾದ ಕೊಡುವುದರಿಂದಲ್ಲ. ಯಾವುದರಿಂದ ಸಂತೋಷ ಪಡ್ತಾ ಇದ್ದಾರ ಅಂದ್ರೆ, ಕೊಡುವುದಾದರೆ ಕೊಡು ಇಲ್ಲ ಎನ್ನದೆ, ಕೊಡುವುದಾದರೆ ಕೊಡು ಇಲ್ಲ ಎನ್ನದೆ, ಸಜ್ಜನರ ಸಂತಸಕ್ಕೆ ಕಡಲು ಮುಗಿಲಿಗಿಯುವಂತೆ ಕೊಡಬಾರದಾತಂಗೆ ಕೊಟ್ಟರೇನ್ ಪೊರುಳುಂಟು, ಕೊಡುವಾತನೇ ಉತ್ತಮ ಮುದ್ದುರಾಮ ಅಂತ ಹೇಳಿದಾರ. ಮಹಾತ್ಮರ ಸಂತೋಷ ಪಡಿಸ್ಬೇಕು. ಯಾವುದರಿಂದ? ಧರ್ಮದ ಕಾರ್ಯಗಳನ್ನ ಮಾಡಿ, ಪುಣ್ಯದ ಕಾರ್ಯಗಳನ್ನ ಮಾಡಿ, ಅದಕ್ಕೆ ಸಂತೋಷ ಪಡ್ತಾರ ಮಹಾತ್ಮರು. ಹಂಗ ನಾಗಲಿಂಗಜ್ಜ ಬಹಳ ಸಂತೋಷ ಆತು. ಐದಾರು ತಿಂಗಳಾಗಿತ್ತು ಬಂದಿದ್ದಿಲ್ಲ. ಸಂತರ ದಿಂಡೆ ಕಾರ್ತಿಕ ಮಾಸದೊಳಗೆ ಹೊಂಟಿತ್ತು. ನೂರು ಮಂದಿ ಸಂತರಿದ್ರು. ರಾತ್ರಿನ ಬಂದ, ಬೆಳತನಕ ಭಜನಿ, ಬೆಳಗ್ಗೆ ಎಂಟನ್ನು ಕೊಡದ ಹೋಳಿಗೆ ಊಟ ಸಂತರಿಗೆ ಭಜನಾ ಮಾಡಿ, ಆಮೇಲೆ ಪ್ರಸಾದ ಮಾಡಿ ದಕ್ಷಿಣ ವಸ್ತ್ರಗಳನ್ನು ಕೊಟ್ಟು ಕಳಿಸಿದ್ರು. ಹಾಗ ಕುಂತಿದ್ದ ನಡು ಪಡಸಾಲಿ ಒಳಗ ಯಾರು? ಅವಧೂತ ನಾಗಲಿಂಗಜ್ಜ ಹಾಗೇ ಕುಂತಿದ್ದ.
ಯಾಕೆ ಅಜ್ಜ ಸುಮ್ಮನೆ ಕುಂತಾನ, ಅವಾಗ ಏನ್ ಕಡಿಮೆ ಆಗೈತೆ ಏನೋ, ಏನೋ ಮಾತಾಡವಲ್ಲ, ಸುಮ್ಮನೆ ಕುಂತಾನ ಅಂತ ಮನ್ಯಾನ ಜನ ಎಲ್ಲ ಭಯ ಪಟ್ಟಿದ್ರು. ಶಾಪಾನುಗ್ರಹ ನಿಷ್ಠರಾಗಿರ್ತಕ್ಕಂಥವ್ರು ಏನ್ ಮಾಡ್ತಾನೆ, ಏನ್ ತಪ್ಪ, ಸುಮ್ಮನೆ ಕುಂತಾನ ಅಜ್ಜ ಮಾತಾಡಲ್ಲ. ಅವಾಗ ಎಲ್ಲಾ ಸಂತರನ್ನ ಕಳಿಸ್ಕೊಟ್ರು. ಎಲ್ಲಾ ಸಂತರನ್ನ ಕಳಿಸ್ಕೊಟ್ರು. ಕಳಿಸ್ಕೊಟ್ಟ ಮೇಲೆ ಈಶ್ವರಪ್ಪ ಬಂದು ಅವ್ರಿಗೆ ನಮಸ್ಕಾರ ಮಾಡಿ ದಕ್ಷಿಣ ಕೊಟ್ಟ. ಏ ಇವತ್ತಿಂದ ಅಷ್ಟೇ ಅಲ್ಲೇ ಈಶ್ವರಪ್ಪ, ಆರ್ ತಿಂಗಳಾತ್ ನಾ ಬಂದಿಲ್ಲ, ಅಷ್ಟು ಕೊಡ್ಬೇಕಾದನ ಅಂದ್ರ. ಯಪ್ಪ ಎಷ್ಟದೊಂದು ಕಿಶೆದನ್ ಅಷ್ಟು ಅವ್ರ ಪಾದಕ್ಕಿಟ್ಟ. ಬಹಳ ಸಂತೋಷ ಆತ್. ನಕ್ರ ನಾಗಲಿಂಗಜ್ಜ ನಕ್ ಹೇಳಿದ್ರು, ಏ ಒಂದ್ ಸರ್ಪಳಿ ತಗೊಂಡ್ ಬಾರೋ ಅಂದ್ರು. ಒಂದು ಸರ್ಪಳಿ ತಗೊಂಡ್ ಬಾ ಅಂದ್ರ ಅವಾಗ ನೇಗ್ಲಿಕ್ಕೆ ಕಟ್ತಿದ್ರು ನೋಡ್, ನೇಗಲ ಹೊಡಿಯಾಗ ಒಂದು ಮಾರಿನ ಮ್ಯಾಲ ಇತ್ತದು. ಅಂತ ಒಂದು ಸಳ ಸರಪಳಿ ತಂದು ಕೊಟ್ರು. ಸರಪಳಿ ತಂದು ಕೊಟ್ರು ಆ ನಡು ಕಂಬಕ್ಕ ಬಿಗದ ನಾಗಲಿಂಗಜ್ಜ. ಅದನ್ನ ಬಿಗದು ಸರಪಳಿ ತಂದು ಬಾ ಕೊಡೋಂದ್ರ ನಾವೇನ ತಪ್ಪು ಮಾಡೇವಿ, ನಮ್ಮನ್ನು ಹೊಡಿತಾರಂತ ಗದಾ ಗದ ನಡಗಾಕತ್ತು ಮಂದಿ ಎಲ್ಲ. ಮನ್ಯಾನ ಮಂದಿ ಆ ಕಂಬಕ್ಕೆ ಬಿಗದ ನಾಗಲಿಂಗಜ್ಜ ಬಿಗದು ಎರಡು ಕೊಂಡಿದ್ವಲ್ಲ, ಆ ಎರಡು ಕೊಂಡಿಯನ್ನ ತನ್ನ ಕಸು ಎಷ್ಟದ ಅದನ್ನ ಹತ್ಕಿದ. ಹತ್ಕಿದ ತಕ್ಷಣ ಚಿಟ್ನ ಚೀರಿದಂಗ ಆತ್ರಿ. ಚೀರಿದ ಕೂಡಲೇ ಮನ್ಯಾನ ಜನ ಗಾಬರಿ ಆದ್ರು. ಏನ್ ಅಜ್ಜ ದೆವ್ವ ಕಟ್ಟಿದ್ನೋ, ಭೂತ ಕಟ್ಟಿದ್ನೋ, ರಾಕ್ಷಸ ಕಟ್ಟಿದ್ನೋ, ಕೆಟ್ಟ ಚೀರ್ತಲ್ಲ ಅಂತ ಭಯಭೀತರಾಗಿ ಕೈ ಮುಕ್ಕೊಂಡು ನಿಂತರು. ಯಪ್ಪಾ ಅದೇನು, ಏನ್ ನಾ ತಪ್ಪು ಮಾಡಿದೇವಿ, ಏನ್ ಕಟ್ಟಿದ್ ನಮ್ಮ ಮನೆಯೊಳಗ ಅಂದ್ರ. ಏನು ಭಯ ಪಡ್ಲಿಕ್ಕೆ ಹೋಗ್ಬೇಡ್ರಿ, ನನಗ್ ಬಹಳ ಸಂತೋಷ ಆಗ್ಯದ, ಆನಂದ ಆಗ್ಯದ. ನೀವು ಗಳಿಸಿದ ಸಂಪತ್ತನ್ನ ಯಾವ ಸಜ್ಜನರಿಗಾಗಿ, ಮಹಾತ್ಮರಿಗಾಗಿ, ಧರ್ಮಕ್ಕಾಗಿ ಏನು ನೀವು ಬಳಸಿರಲ್ಲ, ನೀವು ಅದನ್ನು ಉಪಯೋಗ ಮಾಡಿರಲ್ಲ, ಪುಣ್ಯ ಪಡೆದುಕೊಂಡಿದ್ದೀರಲ್ಲ, ಅದು ಸಂತೋಷ ಆಗಿ ಆ ಲಕ್ಷ್ಮಿ ನಿಮ್ಮ ಮನೆಯನ್ನ ಸೂರ್ಯಚಂದ್ರಾದಿ ಇರು ಪರ್ಯಂತರವಾಗಿ ನಿಮ್ಮ ಮನೆಯೊಳಗ ಕಾಲು ಮುರ್ಕೊಂಡು ಬೀಳ್ಬೇಕಂತ ಆಕೆನ್ನ ನಡು ಕಂಬಕ್ಕೆ ಕಟ್ಟೇನಿ ಅಂದ್ರ ಅವ್ರು. ನೋಡ್ರಿ ಹಾಗದ, ನಡು ಕಂಬಕ್ಕೆ ಕಟ್ಟೇನಿ ಲಕ್ಷ್ಮಿಯನ್ನ ಅಂತ ಹೇಳಿದ್ರು ನಾಗಲಿಂಗಜ್ಜ. ಇದೇ ಶತಮಾನದೊಳಗಾಗದು. ಅದಕ್ಕೆ ಲಕ್ಷ್ಮಿ ನಮ್ಮ ಮನೆಯೊಳಗೆ ಸದಾ ಇರಬೇಕಾದ್ರೆ ಏನ್ ಮಾಡ್ಬೇಕು? ಇಂಥ ಸತ್ಕಾರ್ಯಕ್ಕೆ ಸದ್ವಿನಿಯೋಗ ಮಾಡ್ದನೆ ನಮ್ಮ ಜೀವನಕ್ಕಾಗಿ, ನಮ್ಮ ಬಂಧು ಬಳಗಕ್ಕಾಗಿ, ನಮ್ಮ ಹೆಂಡರ ಮಕ್ಕಳಿಗಾಗಿ ಬಳಸಿದ್ವಿ ಅಂದ್ರ ಪುಣ್ಯ ಕಡಿಮೆ ಆಗ್ತದ. ಸಂಪತ್ತು ಕಡಿಮೆ ಆತಂದ್ರೆ ಯಾರಿಗೆ ಸಂತೋಷ ಆಕೈತ್ರಿ? ಆಕೈತಿನ? ಹೋಗ್ಲಿ ಬಿಡಪ್ಪ ಅಂತಾರೇನ್? ಅನ್ನಂಗಿಲ್ಲ. ಇಷ್ಟೆಲ್ಲ ಮಾಡಿದ್ರೆ ನಮ್ಗೆ ಯಾಕೆ ಬರುವಲ್ದು ಅಂತ ತಿಳ್ಕೊಂಡು ದುಃಖವನ್ನ ಪಡ್ತೇವಿ. ಅದಕ್ಕೆ ನಮ್ಮ ಜೀವನದೊಳಗೆ ನಾವೇನ್ ಮಾಡ್ಬೇಕು ಅಂದ್ರೆ ಪುಣ್ಯನ್ನ ಮಾಡಬೇಕು. ಪುಣ್ಯ ಒಳ್ಳೆ ಕಾರ್ಯ ಮಾಡೋದ್ರಿಂದನೂ ಬರ್ತದ, ಧರ್ಮದ ಕಾರ್ಯ ಮಾಡೋದ್ರಿಂದನೂ ಬರ್ತದ, ದೇವರ ಪೂಜೆ ಮಾಡೋದ್ರಿಂದ ಬರ್ತದ.
ಏನ್ ಬಿಡ್ರಿ, ದೇವರ ಪೂಜಾ ಭಕ್ತಿಯಿಂದ ಎಷ್ಟೆಲ್ಲ ಮಾಡ್ತೀವಿ ನಮ್ಮ ಮನೆಯೊಳಗ, ಲಿಂಗ ಪೂಜಾ ಮಾಡ್ತೀವಿ, ದೇವ್ರು ನಮ್ಗೆ ಸುಖಾನ ಮಾಡುವಲ್ಲ ಅಂತ ಹೀಗೂ ಅಂತಾರ. ನಮಗ್ ಪುಣ್ಯನ ತಟ್ಟಲ್ದಂತ ಕಂಪನಿ ಒಂದೊಂದು. ಹಿಂದಿನ ಕರ್ಮ ಬಲವಾಗಿದ್ರೆ ಏನ್ ಮಾಡ್ಬೇಕು? ಹಿಂದಿನ ಕರ್ಮ ಬಲವಾಗಿ ಇತ್ತಂದ್ರೆ ಅದನ್ನ ತೀರಿಸ್ಬೇಕು. ಪೂಜಾ ಬಿಡಾಕ್ ಹೋಗಬಾರ್ದು, ದಾನ ಬಿಡಾಕ್ ಹೋಗಬಾರ್ದು, ಪರೋಪಕಾರಗಳನ್ನ ಬಿಡಾಕ್ ಹೋಗಬಾರ್ದು. ಒಬ್ಬ ಕಾಡಿನೊಳಗೆ ಪೂಜಾ ಮಾಡ್ತಿದ್ದ. ಎಲ್ಲಾ ಪ್ರಪಂಚ ತೊರೆದು ಅಲ್ಲಿಂದು ದಟ್ಟವಾದ ಕಾಡಿನೊಳಗ ಶಿವಲಿಂಗ ದೇವಸ್ಥಾನ ಇತ್ತು. ಶಿವಲಿಂಗ ದೇವಸ್ಥಾನ ಇದ್ದಾಗ ಅಲ್ಲಿ ಹೋಗಿ ಪೂಜೆ ಮಾಡ್ತಿದ್ದ, ಎಲ್ಲವನ್ನು ಬಿಟ್ಟು. ಅಲ್ಲಿ ಆಹಾರ ಏನಿಲ್ಲ. ಆ ಕಾಡಿನೊಳಗೆ ಗಡ್ಡಿ ಗೆಣಸು ಹಣ್ಣು ತರದು ಆ ದೇವರಿಗೆ ನೈವೇದ್ಯ ಹಿಡಿದು ಅದನ್ನೇ ತಿನ್ನೋದು. ಬಹಳ ದಿನದವರೆಗೆ ಮಾಡಿದ, ಬಹಳ ದಿನದವರೆಗೆ ಪೂಜಾ ಮಾಡಿದ. ಅದು ನಿರ್ಜನವಾದ ಪ್ರದೇಶ, ಅದು ಕಳ್ಳರು ಬಂದು ದರೋಡೆಕೋರರು ವಾಸ ಆಗ್ತಕ್ಕಂಥ ಜಾಗ ಅದು. ಅಲ್ಲಿ ನಾಲ್ಕು ಮಂದಿ ಕಳ್ಳರು ಬಂದ್ರು. ನಾಲ್ಕು ಮಂದಿ ಕಳ್ಳರು ಬಂದ್ರು. ಇವನ ಹತ್ರ ಏನ್ ಬರ್ಬೇಕು? ಅದೊಂದು ಪೂಜೆ ಮಾಡಕ್ ಒಂದ್ ತಂಬಿಗೆ, ಮತ್ತೇನಿಲ್ಲ. ಇವನು ಚೆಕ್ ಮಾಡಿದ್ರೆ ದೇವರಿಗೇನೋ ಅಡವ್ಯಾಗಿದ್ದ ದೇವರಿಗೆ ಯಾರು ಹಾಕ್ಬೇಕ್ರಿ? ನಿಮ್ಮ ಲಕ್ಷ್ಮೋಗ ಹಾಕ್ತಿರಲ್ಲ, ಹಂಗ ಹಾಕಿತ್ತ ಹಾಕಾಕ ಬರ್ತೈತೇನ್ರಿ? ಕ್ವಿಂಟಲ್ ಗಟ್ಲೆ ಬಂಗಾರ ಏನಿಲ್ಲ, ಅದೇ ಒಂದು ರುದ್ರಾಕ್ಷಿ, ಒಂದು ಇದು ಲಿಂಗ ಅಷ್ಟೇ ಇತ್ತು. ಅವು ಕಳ್ಳರೆಲ್ಲ ಇವನು ಹುಡುಕ್ಯಾಡಿದ್ರು, ಇವನು ಜಪ್ ಮಾಡಿ ಜಪ್ ಮಾಡಿದ್ರು, ಜೋಳಿಗೆ ಬಟ್ಟಿಯಲ್ಲಿ ಏನು ಇದ್ದಿದ್ದೇ ಇಲ್ಲ. ಹಂಗೋಟ್ ಹಿಂಗೋಟ್ ತಿರುಗಾಡಿ ಅವ ಸುಮ್ಮನೆ ದೇವ್ರ ಮುಂದೆ ಕೈ ಮುಕ್ಕೊಂಡು ಕುಂತಿದ್ದ, ನಿರ್ಭಯ. ಯಾಕಂದ್ರೆ ಏನಾರ ಇತ್ತಂದ್ರ ಭಯಾನ ಇಲ್ಲಲ್ಲ ಅವಂಗ. ಏನಾದ್ರ ಸಂಪತ್ತಿದ್ರ ಭಯ ಇರ್ತದ. ಭಯ ಯಾರಿಗೈತ್ರಿ ಜಗತ್ತಿನೊಳಗ? ಸೆಕ್ಯೂರಿಟಿ ಯಾರಿಗ್ ಬೇಕು? ಸೆಕ್ಯೂರಿಟಿ ಯಾರಿಗ್ ಬೇಕ್ರಿ? ಯಾವ ಅಪರಾಧಿ ಅದ ನಮ್ಗೆ ಸೆಕ್ಯೂರಿಟಿ ಬೇಕು, ಹೌದಿಲ್ಲ? ಯಾರು ಅಪರಾಧಿ ಅದಾರ ಅವ್ರಿಗೆ ಸೆಕ್ಯೂರಿಟಿ ಬೇಕು. ಹಂಗ ಇಲ್ಲಿ ಏನಾಯ್ತು ಅಂತಂದ್ರ ಅವ್ರು ಹೋದ್ರು, ಮುಂದ್ಕಾತ ಹೋದ್ರು. ಹೋದ ತಕ್ಷಣ ಎದುರಿಗೆ ಒಂದು ಹುಲಿ ಬಾಯಿ ತಕ್ಕೊಂಡು ಬಂತು. ಹೆಂಗ ನಾವು ಬಚಾವ್ ಆಗೋನು, ಹೆಂಗ ಹೋಗೋನು ಅಂತ ತಿಳ್ಕೊಂಡು ಮೂರು ಮಂದಿ ಮೂರು ಕಡೆ ಹೋದ್ರು. ಒಬ್ಬ ಏನ್ ಮಾಡೋದು, ಹಿಂದಕ್ಕೆ ಬಂದು ಹಿಂದಕ್ಕೆ ಬಂದು ಹಿಂದಕ್ಕೆ ಬಂದು ಬೆಳಗ್ಗೆ ಹಾಕ ಬಂದಿತ್ತದು ಐದು ಗಂಟೆ ಆರು ಗಂಟೆ. ಎಲ್ಲಿಗೆ ಬಂದ ಅಂದ್ರೆ ಶಿವಲಿಂಗ ದೇವಸ್ಥಾನ ಇತ್ತಲ್ಲ, ಅಲ್ಲಿಗೆ ಬಂದ ಒಬ್ಬ. ಅಲ್ಲಿಗೆ ಬಂದ. ಬಂದ ತಕ್ಷಣ ಏನಾಯ್ತು ಅಂದ್ರೆ ಆ ಬೆಳಿಗ್ಗೆ ಎದ್ದು ಎಲ್ಲ ಹೂವು ಪತ್ರಿಗಳನ್ನ ಸಾಯಂಕಾಲ ಹರ್ಕೊಂಡು ಬಂದು ಪೂಜಾ ಮಾಡಾಕತ್ತಿದ್ದ ಅಲ್ಲಿರುವ ಪೂಜಾರಿ. ಅದು ಹುಲಿ ಹಿಂಗ ಬಾಯಿ ತಕ್ಕೊಂಡು ಬಂತು, ಹುಲಿ ಹಿಂಗ ಬಾಯಿ ತಕ್ಕೊಂಡು ಬಂತು. ದೇವ್ರ ದಾಟಿ ಹಿಂದ ಕಾವು ಹೋದ ಇವ್ ಕಳ್ಳ. ಇವ್ ಪೂಜೆ ಮಾಡಾಕತ್ತಿದ್ನಲ್ಲ, ತಂಬಿಗೆ ಒಳಗ ಚರಿಗೆ ಒಳಗ ನೀರ್ ತಗೊಂಡು ಹಿಂಗ ಈಶ್ವರನ ಮೇಲೆ ಹಾಕಾಕತ್ತಿದ್ದ, ಹುಲಿ ಒಳಗ ಬಂತು. ಹಿಂಗ ಇನ್ನ ನೀರ್ ಬಿದ್ದಿದ್ದಿಲ್ಲವು, ಹಿಂಗ ಹಾಕ್ಬೇಕನ್ನೋದ್ರೊಳಗ ಹುಲಿ ಬಂದು ಅವನು ಮುರ್ಕೊಂಡು ತಿಂತು. ಹುಲಿ ಬಂದು ಮುರ್ಕೊಂಡು ತಿಂತು. ಕಳ್ಳ ವಿಚಾರ ಮಾಡಿದ, ನಾನು ಕಳ್ಳ, ಕೆಟ್ಟ ಕರ್ಮಗಳನ್ನು ಮಾಡಿರ್ತಕ್ಕಂಥವನು, ನನ್ನ ಹುಲಿ ಏನು ಮಾಡ್ಲಿಲ್ಲ, ನಿನ್ನ ಪೂಜಾ ಮಾಡಾಕತ್ತನ ಪರಮಾತ್ಮ ನನ್ನ, ಇದು ಪುಣ್ಯದ ಕಾರ್ಯ, ನಿನ್ನನ್ನು ಯಾಕೆ ರಕ್ಷಣೆ ಮಾಡ್ಲಿಲ್ಲ ಅಂತ ಪರಮಾತ್ಮ ಸ್ಮರಣೆಯನ್ನ ಮಾಡಿದ. ಪಾಪವನ್ನು ತಿಂದು ಹೋತು, ತನಗೇಟ್ ಬೇಕಾಡ್ ತಿಂದು ಅಲ್ಲೇ ಈಶ್ವರನ ಮುಂದೆ ಒಕ್ಕೊಟ್ಟು ಹೋತ್ರಿ ಅದು ಹುಲಿ.
ಆ ಕಡೆ ಈ ಕಡೆ ರಕ್ತ ಅದೆಲ್ಲ ಬಿದ್ದಿತ್ತು. ಅವಾಗ ಅದು ಹುಲಿ ಹೋಗಿಬಿಡ್ತು ತನ್ನ ತೃಪ್ತಿ ಮಾಡ್ಕೊಂಡು ತೃಪ್ತಿ ಮಾಡ್ಕೊಂಡು ಹೋತು. ಅವಾಗ ಇವ ಬಂದ, ದಿವಸ ಇವ ಪೂಜೆ ಮಾಡ್ತಿದ್ದ, ಇವತ್ತು ದೇವ್ರ ಹಾಗ ಪೂಜೆ ಮಾಡದ ಇರಬಾರ್ದು ಅಂತ ತಿಳ್ಕೊಂಡು ಇವ ಕಳ್ಳ ಏನು ಮಾಡಿದ ಅಂದ್ರ ಅದನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಹೂವು ಪತ್ರಿ ಎಲ್ಲ ರೆಡಿ ಇದ್ದು, ತುಂಬಿದ ಚರಿಗಿನ ಇತ್ತು. ಆ ಈಶ್ವರನ್ನ ತೊಳೆದು ಆ ವಿಭೂತಿ ಗಂಧ ಎಲ್ಲ ಹಚ್ಚಿ ಹೂವು ಏರಿಸಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ತಕ್ಷಣ ಆ ಲಿಂಗದೊಳಗ ನಿಜವಾದ ಪರಮಾತ್ಮ ಪ್ರತ್ಯಕ್ಷ ಅಂದ್ ನೋಡ್ರಿ. ನಿಜವಾದ ಪರಮಾತ್ಮ ಪ್ರತ್ಯಕ್ಷ ಆದ. ಇವ ಕಳ್ಳ ಗಾಬರಿ ಆದ. ಎಲ್ಲವನ್ನು ತ್ಯಾಗ ನಿನ್ನ ಪೂಜಾ ಮಾಡ್ತಕ್ಕಂಥವನು ನಿನ್ನ ಇದರಿಗೆನ ಮುರ್ಕೊಂಡು ತಿಂದ್ರ ಸುಮ್ಮನೆ ಇದ್ದಿ, ನಾನು ಕಳ್ಳ, ನಾನು ಕೆಟ್ಟ ಕರ್ಮಗಳನ್ನ ಮಾಡತಕ್ಕಂಥ ಪಾಪಿ, ಪುಣ್ಯ ಮಾಡಿದವನು ಮುರ್ಕೊಂಡು ತಿಂದ್ರೂ ಸುಮ್ಮನಿದ್ದಿ, ನನಗ ಇವತ್ತೊಂದು ದಿವಸ ನಾ ಪೂಜೆ ಮಾಡಿದ್ದಕ್ಕಾಗಿ ನನಗೆ ಪ್ರತ್ಯಕ್ಷವಾಗಿ ನನ್ನ ರಕ್ಷಣೆ ಮಾಡಿದಲ್ಲ ಅಂದ ಅವ ಕಳ್ಳ. ಪರಮಾತ್ಮ ಅಂದ, ಈ ಜನ್ಮದೊಳಗೆ ಇವತ್ತೊಂದು ದಿವಸ ಮಾಡಿ ನೀನು, ಈ ಜನ್ಮದೊಳಗೆ ಇವತ್ತೊಂದು ದಿವಸ ಮಾಡಿದಿ, ಹಿಂದಿನ ಜನ್ಮದೊಳಗೆ ನೀ ಜೀವನದುದ್ದಕ್ಕೂ ನನ್ನ ಪೂಜಾ ಮಾಡಿದ್ದಿ, ಒಂದು ದಿವಸ ಮಾಡಿದ್ರೆ ನಿನಗೆ ದರ್ಶನ ಕೊಟ್ಟು ನಿನಗೆ ಮೋಕ್ಷ ಕೊಡೋದಿತ್ತು, ನೀ ಮಾಡ್ಲಿಲ್ಲ. ಆ ತಪ್ಪಿಗಾಗಿ ಹಿಂದಿನ ಜನ್ಮದೊಳಗೆ ಒಂದು ದಿವಸ ಬಿಟ್ಟಿದ್ದಕ್ಕಾಗಿ ಈಗ ಮಾಡಿದಲ್ಲ, ಅದಕ್ಕೆ ನಿನಗೆ ಪ್ರತ್ಯಕ್ಷನಾಗಿ ನಿನಗೆ ಮೋಕ್ಷವನ್ನು ಕೊಟ್ಟ ಅಂತ ಹೇಳ್ದ. ಅದಕ್ಕೆ ಇಲ್ಲ ದೇವರ ಪೂಜಾ, ದೇವ್ರ ಪೂಜಾ ಮಾಡಬೇಕು, ಲಿಂಗ ಪೂಜಾ ಮಾಡಬೇಕು, ಮಹಾತ್ಮರ ಪಾದ ಪೂಜಾ ಮಾಡಬೇಕು. ಕೆಲವ್ರ ಮಂದಿ ಅದನ್ನ ಇದನ್ನು ಪೂಜೆ ಮಾಡ್ತಾರೆ. ಏನ್ರಿ ಗಿಡ ಪೂಜೆ ಮಾಡಿದ್ನಿ, ಅದನ್ನ ಮಾಡಿದ್ನಿ, ಅದರಿಂದ ಏನು ಫಲ ಅದು? ಬತ್ತುವ ಮಲ, ಬತ್ತು ಒಣಗುವ ಮರ, ಬತ್ತುವ ಜಲ ಪೂಜಿಸಿದವರು ನಿಮ್ಮ ನೆತ್ತಬಲ್ಲರು ಅಂತೇಳಿ. ಹೌದಿಲ್ಲ? ಪೂಜೆ ಏನ್ ಮಾಡ್ಬೇಕು? ಒಬ್ಬ ಹೆಣ್ಮಕ್ಳು ಪೂಜೆ ಮಾಡಾಕತ್ತಿಲ್ಲ. ಮೊನ್ನೆ ನಾವು ದೂರ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಗುಡ್ಡಾಪುರ ಕಡೆ, ಲೇಟ್ ಆತು. ಬರ್ಬೇಕಾದ್ರೆ ಮೂರು ಗಂಟೆ ಸಮಯ ಆಗಿತ್ತು. ಅವಾಗ ಒಬ್ಬ ಹೆಣ್ಮಗಳು ಏನ್ ಮಾಡಾಕತ್ತಿದ್ಲ, ಮೂರು ಗಂಟೆ ಆಗಿತ್ತು. ಅವಾಗ ಬಾಗಲ್ದೊಳಗ ಎಮ್ಮಿ ಮೈ ತೊಳ್ಯಾಕತ್ತಿದ್ಲು. ಏನಿ ತಂಗಿ ಏನು ಹೊತ್ತ ಎಳೆ ಮೂರು ಗಂಟೆ ಆಗಿತ್ತು ಪೂಜೆ ಇದು ಮೈ ತೊಳ್ಯಾಕತ್ತಾಳ. ಅವಾಗ ಅಲ್ಲಿ ಪೂಜಾ ಸಲಕರಣೆ ತಂದಿದ್ಲ ಆಕಿ, ದೊಡ್ಡ ದೊಡ್ಡ ಮಾಲಿ, ವಿಭೂತಿ, ಗಂಧ, ಉದಿನ ಕಡ್ಡಿ ಎಲ್ಲ ತಂದಿಟ್ಕೊಂಡಿದ್ಲು. ನಾಂದೆ ಯಾರು ಎತ್ತು ಆಕಳ ಕತ್ತಿ ಪೂಜೆ ಮಾಡ್ತಾರೆ, ಕತ್ತಿ ಪೂಜೆ ಮಾಡ್ತಾರಿಲ್ಲ, ಲಕ್ಷ್ಮಿ ಅದು, ಮೆರವಣಿಗೆ ಮಾಡ್ತಾರ, ಪೂಜೆ ಮಾಡ್ತಾರ. ಎಮ್ಮಿ ಪೂಜೆ ಮಾಡಿದ್ನ ಎಲ್ಲಿ ನೋಡಿಲ್ಲ. ಏ ತಮ್ಮ ಗಾಡಿ ತರ್ಬಿಸಿಲ್ಲೇ ಅಂದ, ತರ್ಬಿಸಿದ ಡ್ರೈವರ್. ಏ ತಂಗಿ ಎಮ್ಮಿ ಪೂಜೆ ಮಾಡಕತ್ತಿ ಅಲ್ಲಿ ಯಾಕ ಅಂದ್ರ, ಯಾರು ಮಾಡಿದ್ ನೋಡಿಲ್ಲ ಎಮ್ಮಿ ಪೂಜೆ ಮಾಡ. ಇಲ್ಲಿ ಅದು ಎಮ್ಮಿ ದೊಡ್ಡ ಉಪಕಾರ ಮಾಡೈತಿ ನನಗ. ಏನಾಗೈತಿ, ನಮ್ಮ ಅತ್ತಿ ನನಗೊಂದು ಗುಟ್ಟಕ್ಕೆ ಹಾಲು ಕೊಡ್ತಿದ್ದಿಲ್ಲ, ಹೊಟ್ಟೆ ತುಂಬ ಅನ್ನ ಕೊಡ್ತಿದ್ದಿಲ್ಲ, ಬಹಳ ಉಪದ್ರ ಮಾಡ್ತಿದ್ಲು. ನಿನ್ನೆ ನಮ್ಮ ಅತ್ತಿ ಹಿಂಡಾಕ್ ಹೋದಾಗ ಎರಡೂ ಕಾಲಿಲಿ ಎರಡೂ ಮೊಣಕಾಲಿಗೆ ಒದ್ದು ಕಾಲು ಮುರಿದು ದವಾಖಾನ್ಯಾಗ ಅದಾಳ, ಅದಕ್ಕೆ ಇದನ್ನ ಪೂಜೆ ಮಾಡಕತ್ತೇನಲ್ಲ ಆಕಿ.
ಅದಕ್ಕೆ ಜೀವನದೊಳಗೆ ಯಾರು ಪೂಜೆ ಮಾಡಕೋ ಪರಮಾತ್ಮನ ಪೂಜಾ. ಪರಮಾತ್ಮನ ಪೂಜಾ ಲಿಂಗ ಪೂಜಾ ಮಾಡಕ್ ನಮ್ಗೆ ಸಮಯ ಇಲ್ಲ ಈಗ, ಹೌದಿಲ್ರಿ? ಪರಮಾತ್ಮನ ಪೂಜೆ ಮಾಡ್ಲಿಕ್ಕೆ ನಮಗೆ ಸಮಯ ಇಲ್ಲ. ಅದಕ್ಕೆ ಇಲ್ಲಿ ಏನ್ ಮಾಡ್ಬೇಕಾಗ್ಯದ ಅಂತಂದ್ರ ಆ ಪರಮಾತ್ಮನ ಪೂಜೆ ಮಾಡೋದು ಒಳ್ಳೆ ಪುಣ್ಯ ಬರ್ತದ. ಇಂಥ ಧರ್ಮದ ಕಾರ್ಯ ಏನ್ ಮಾಡ್ಕೊಂಡ್ರಿ, ಮಹಾತ್ಮರನ್ನು ಕರೆಸಿ ಭಕ್ತಿ ಭಾವನೆಯಿಂದ ಪ್ರಸಾದ ಮಾಡಿಸಿ ನಿಮ್ಮ ತನೋ ಮನದಿಂದ ನೀವೇನು ಮಾಡ್ತಿರಲ್ಲ, ಆ ಸದಾ ನಿಮ್ಮ ಲಕ್ಷ್ಮೀ ದೇವಿ ನೀವೇ ಲಕ್ಷ್ಮಿ ಆಗ್ತಾ ಇದ್ದೀರಿ ಅಂತೀರಿಲ್ಲ. ಏ ಲಕ್ಷ್ಮಿ ಇದ್ದಂಗದಾರ ಅವ್ರು. ಹ್ಮ್ ಕುಬೇರ, ಕುಬೇರ ಅಂದ್ರೆ ಏನ್ರಿ? ಕುಬೇರ್ನಂತ ಶ್ರೀಮಂತರು ಯಾರು ಯಾರು ಇಲ್ಲ ಇಲ್ಲ, ಹೌದಿಲ್ಲ? ಅಂತಾದ್ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರ ಇಂಥ ಪುಣ್ಯದ ಕಾರ್ಯಗಳನ್ನ ಮಾಡ್ಬೇಕು. ಪುಣ್ಯದಕ್ಕಿಂತ ದೊಡ್ಡದು ಮತ್ತೊಂದು ಯಾವುದು ಇಲ್ಲ ಅಂತ ಹೇಳಿ ಇವೆರಡು ಮಾತುಗಳನ್ನ ಪೂಜ್ಯ ಗುರುಗಳು ಪಾದಕ್ಕರ್ಪಿಸಿ ನನ್ನ ಪ್ರವಚನಕ್ಕೆ ವಿರಾಮ. ಸಾಂಬ ಜೈನವ ಪಾರ್ವತಿ ಶಿವ ಹರ ಹರ ಮಹಾದೇವ.